ಅವರು ಫ್ಯಾಮಿಲಿ ಮೆಂಬರ್ ಪ್ರಕಾರ this is an sextortion. So ಯಾರೊಬ್ಬ ಅವ್ರಿಗೆ ನಾ ಒಂದು ಸೆಕ್ಸ್ ವಿಡಿಯೋ ಆಧಾರ ಮೇಲೆ ಬ್ಲ್ಯಾಕ್ಮೇಲ್ ಮಾಡ್ತಾಯಿದ್ರು. So we are investigating this aspect.
ಈಗ ಅವರು they are under custody six.
ಇಲ್ಲ, ಅವರು ಈಗ ಆರು ಜನ ಯಾರಿದ್ದಾರೆ ಅವರು ಅಬ್ಸ್ಕಾಂಡಿಂಗ್ ಇದ್ದಾರೆ ನಿನ್ನೆಯಿಂದ. ಸೊ ನಾ ಅವ್ರಿಗೆ ನಾವು ನಾ our teams are searching them and ಆದಷ್ಟು ಬೇಗ ಅವರೆಲ್ಲರಿಗೆ ನಾವು ಅರೆಸ್ಟ್ ಮಾಡ್ತೀವಿ.
ಇದು honey trap case.
Once we arrest the accused, will come to know. But this is as per the allegation by the family members.
Allegation ಪ್ರಕಾರ ಅದು ಹನಿ ಹನಿ ಟ್ರ್ಯಾಪ್ ಅಂತಿದ್ದಾರೆ.
ಹೌದೌದು, ಬಟ್ ಈಗ ಸಾಕ್ಷ್ಯಗಳು ನಾವೆಲ್ಲ ಕಲೆಕ್ಟ್ ಮಾಡ್ತೀವಿ. ಸಾಕ್ಷ್ಯಗಳು ಆಧಾರ ಮೇಲೆ ನಾವು ಮುಂದಿನ ತನಿಖೆ ಮಾಡ್ತೀವಿ.
ಸರ್, ಐದು ಲಕ್ಷ ಕೊಟ್ಟಿದ್ದು ಇಪ್ಪತ್ತೈದು ಲಕ್ಷ ಚೆಕ್ಕಲ್ಲಿ.
ಟೋಟಲ್ ಐವತ್ತು ಲಕ್ಷ ಕಂಪ್ಲೇಂಟ್ ಪ್ರಕಾರ ಐವತ್ತು ಲಕ್ಷ ಪೇಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಕೂಡ ಇಪ್ಪತ್ತೈದು ಲಕ್ಷ ಚೆಕ್ ಮುಖಾಂತರ ಪೇಮೆಂಟ್ ಮಾಡಿದ್ದಾರೆ ಅಂತ ಅಲಿಗೇಷನ್ ಇದೆ.
And this harassment, uh, what, what the, the voice clipping that uh, he has sent, he has said this also.
ಹೌದು ಹೌದು, ಅವರು ಹೇಳ್ತಾರೆ ದಟ್ ನನಗೆ ತುಂಬ ಒಂದು ಅನ್ನ ಕೆಲವರು ನನ್ನ ಜೀವನ ಹಾಳು ಮಾಡಿದ್ದಾರೆ ಮತ್ತು ಕೆಟ್ಟ ಮನುಷ್ಯಗಳು ಇತ್ತು, ಆ ರೀತಿ ಅವರು ಅನ್ನ ತಮ್ಮ ಫ್ರೆಂಡ್ಸ್ಗೆ ಮತ್ತು ಮಿಸಸ್ಗೆ ವಾಯ್ಸ್ ನೋಟ್ ಕಳಿಸುವಾಗ ಹೇಳಿದ್ದಾರೆ.
ಸರ್, ಈಗ ವಾಯ್ಸ್ ವಾಯ್ಸ್ ಕ್ಲಿಪ್ಪಿಂಗ್ ಅಲ್ಲಿ ಇರುವಂತಹ ಹೆಸರು ಕೂಡ ಮತ್ತೆ ಎಫ್ I R ಅಲ್ಲಿ ಹೆಸರು ಕೂಡ ಸೇಮ್ ಅಥವಾ ಜಾಸ್ತಿ?
Sir, ಇದರಲ್ಲಿ ಒಬ್ಬರು
ಅವರು ಹೆಸರು ಮೆನ್ಷನ್ ಮಾಡಿಲ್ಲ ಅದರಲ್ಲಿ. ಕೆಲವು ವಾಯ್ಸ್ ಕ್ಲಿಪ್ಪಿಂಗಲ್ಲಿ ಕೆಲವುದು ಹೆಸರು ಮೆನ್ಷನ್ ಮಾಡಿದ್ದಾರೆ, ಕೆಲವುದು ಮೆನ್ಷನ್ ಮಾಡಿಲ್ಲ. So as I said, all this will come in the investigation.
Sir, ಇದರಲ್ಲಿ ಒಬ್ಬ ಸತ್ತಾರ್ ಅಂತ ಇದ್ದಾರೆ, ಆತನ ಕೈವಾಡ.
Sattar is A two in this case. ಅವ್ರದ್ದು ಕೂಡ ನಾ ಅವ್ರ ಬಗ್ಗೆ ಕೂಡ ಇವರು ವಾಯ್ಸ್ ನೋಟಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದು ಕೂಡ ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ.
ರೆಹಮತ್ ರಿಲೇಟಿವ್ ಅಂತ ಹೇಗೆ ಸರ್?
ಹ್ಞೂ
ರೆಹಮತ್ ರಿಲೇಟಿವ್ ಇಲ್ಲ ಬೇರೆ?
ರೆಹಮತ್ ಈಗ ಸದ್ಯ ಇರೋದು ಮಾಹಿತಿ ಪ್ರಕಾರ ರಿಲೇಟಿವ್ ಇಲ್ಲ, but we have to verify because yesterday ನಾವು ಫುಲ್ ಡೇ ಅವ್ರದ್ದು ಬಾಡಿಯನ್ನು ಇದು ಸರ್ಚ್ ಮಾಡ್ತಾ ಇದ್ದೀವಿ. ಸೊ ಸಿನ್ಸ್ the ನಾವು we have recovered the body, ಈಗ ಮುಂದಿನ ಪ್ರೊಸೆಸ್ ಮಾಡ್ತೀವಿ.
ಅವರ ಹೆಸರು ರೆಹಮತ್ ಆಯಿಷಾ ರೆಹಮತ್?
Extortion.
ನನ್ನ ಹತ್ರ ಇರೋದು ಮಾಹಿತಿ ಪ್ರಕಾರ Rehmat, maybe full name maybe Ayesha Rehmat, I don't know.
Sir, ಅವರ ಕಾರ್ ಡ್ರೈವರ್ ಹೆಸರು ಕೂಡ ಇದೆ ಅದರಲ್ಲಿ. ಅವರು ನಿನ್ನೆ ಅಲ್ಲಿಯೇ ಇದ್ದರು.
ಹೌದು, ಶೋಯೆಬ್ ಶೋಯೆಬ್ ಅಂತ ಕಾರ್ ಡ್ರೈವರ್. ಹ್ಞೂ
ಅಲ್ಲ, ಅಲ್ಲಿಯೇ ಇದ್ದರು. ಮತ್ತೆ ಅವರು ಏನಾದರೂ ತಪ್ಪಿಸ್ಕೊಂಡಿದ್ದಾರೆ?
ಸರ್, ಆ ಮಹಿಳೆ ಏಜ್ ಎಷ್ಟು sir?
we will tell you in due course.
Sir, ಮಹಿಳೆ ಏಜ್ ಎಷ್ಟು?
ಸುಮಾರು ಒಂದು ನಮ್ಮ between thirty five to thirty eight
ಈಗ A one Rehmat.
is Rehmat, Missus Rehmat.
So what exactly happened at the spot, sir? The car accident?
So as per the footage which is available with us, uh, uh, near M C F, uh, uh, this railway gate, uh, he dashed one on a private bus. So because of that, uh, the dent mark was on the B M W car. After that, uh, he left from that place driving the same car and uh, ಸ್ವಲ್ಪ ಸುತ್ತಾಡಿದ ನಂತರ ಇದು ಕೋಲೂರು ಬ್ರಿಡ್ಜಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ಜಂಪ್ ಮಾಡಿದ್ದಾರೆ.
ಆ ಕೇಸ್ ಏನು ರಿಜಿಸ್ಟರ್ ಆಗಿದೆಯಾ?
Hitting the bus case?
Accident ಬಸ್ಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ, ಅವ್ರ ಜೊತೆ ಕೂಡ ಮಾತಾಡ್ತಾ ಇದ್ದೀವಿ. If they are willing to give case complaint, ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಧನ್ಯವಾದ.
That accident happened around three o'clock?
No, we can't say. Three ten he left the house uh, and the last seen was around four forty. So in, in between between three thirty to three four o'clock it has happened.